Welcome back to my channel. ತುಂಬ ಏನು ಅಂತಂದರೆ, ಈಗ ಎಲ್ಲೋ ಹೊರಗಡೆ ಹೋಗಬೇಕು, ಎಷ್ಟೇ ನಾವು ಕಪ್ಪಾಗಿರೋರಾಗಿರ್ಬೋದು ಮತ್ತು ವೈಟ್ ಆಗಿರೋರಾಗಿರ್ಬೋದು, ಎಷ್ಟೇ ಒಂದು ಕಲರ್ ಇದ್ದರೂ ಅಷ್ಟೇ, ಕಲರ್ ಇಲ್ಲದೇ ಇದ್ದರೂ ಅಷ್ಟೇ, ಸೊ ನಮ್ಮೊಂದು ಫೇಸಲ್ಲಿ ತುಂಬ ಕಳೆನೇ ಇರೋದಿಲ್ಲ. ಮತ್ತು ಮುಖ ತುಂಬ ಜನನ ಗಮನಿಸಿ ನೋಡಿದಾಗ ಸ್ವಲ್ಪ ಏಜ್ ಆಗಿರೋ ಥರ ಕಾಣೋದು. 25 ಏಜ್ ಈಗ ನನಗೆ ಒಂದು 30 ಏಜ್ ಥರ ಕಾಣೋದು, ಆ ಥರ ಎಲ್ಲ ಇರುತ್ತೆ. ಸೊ ನನಗಿಂತ ಚಿಕ್ಕವ್ರೀಗ 30-40 ವರ್ಷದ ಥರ ಕಾಣ್ತಾರೆ. ಮದುವೆ ಆಗಿಲ್ಲ ಅಂದ್ರೇನು ಮದುವೆ ಆಗಿರೋ ಥರ ಕಾಣ್ತಾ ಇರ್ತಾರೆ. ಸೊ ಅದಕ್ಕೆಲ್ಲ ಏನಂದರೆ ಹೆಚ್ಚಾಗಿ ಕೊಲೆಸ್ಟ್ರಾಲ್ ಇರುತ್ತೆ. ಆಮೇಲೆ ತುಂಬ ನೀರು ಸೇವನೆ ಮಾಡ್ತಾರಲ್ಲ, ಅತಿಯಾಗಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ. ಮತ್ತು ಇನ್ನೊಂದೇನು ಅಂತಂದರೆ ಅವ್ರಿಗೇನೋ ಒಂದು ಒತ್ತಡ ಇರುತ್ತೆ, ಒಂದು ಪರ್ಸ್ನಲ್ ವಿಚಾರಗಳಾಗಿರ್ಬೋದು, ಅದೆಲ್ಲ ಇದು ಮಾಡೋದು, ಮತ್ತು ನಿದ್ದೆ ಕಮ್ಮಿ ಮಾಡೋದು, ಆ ಥರದ್ದೆಲ್ಲ ಇರುತ್ತೆ. ನಾವು ಒಂದು ದಿನಕ್ಕೆ ಏನಿಲ್ಲ ಅಂತಂದರೆ ಒಂದು 4-5 ಲೀಟ್ರು ನೀರು ಕುಡಿಲೇಬೇಕು ಮನುಷ್ಯರು. ಸೊ ಆಮೇಲೆ ಇನ್ನೊಂದೇನು ಅಂತಂದರೆ ಹೆಚ್ಚಾಗಿ ನಿದ್ದೆ ಮಾಡಬೇಕು. ನಾನು ಈಗ ತುಂಬ ಒಂದು 2 ಡೇಸಿಂದ ಏನು ಮಾಡ್ತಾ ಇದ್ದೀನಿ, ನನ್ನಲ್ಲಿ ಏನೋ ಒಂದು ಹವ್ಯಾಸಗಳನ್ನು ಅಳವಡಿಸ್ಕೊಂಡಿರ್ತೀನಿ. ಅದನ್ನು ಒಂದು ಬುಕ್ಕಲ್ಲಿ ನನ್ನ ಪರ್ಸ್ನಲ್ ಲೈಬ್ರರಿಯಲ್ಲಿ ನನ್ನ ಲೈಫಲ್ಲಿ ಏನಾಗಿದೆ, ಮತ್ತು ನನ್ನ ಯಾವುದರಿಂದ ನಾನು ಹೊರಗಡೆ ಬರ್ತಿದ್ದೀನಿ, ಮತ್ತು ಮುಂದೆ ಏನಾಗುತ್ತೆ ಲೈಫಲ್ಲಿ ಗೊತ್ತಿಲ್ಲ. ಸೊ ಇನ್ನೊಂದೇನು ಅಂತಂದರೆ ದಿನನಿತ್ಯ ನಾನು ಏನಾದರೂ ಇಷ್ಟ ಆಗಿರೋದು ನನ್ನ ಪರ್ಸನಲ್ ಲೈಬ್ರರಿಯಲ್ಲಿ ನಾನು ಬರೆದಿಟ್ಟಿರ್ತೀನಿ. ಆಮೇಲೆ ನನಗೆ ಈ ಒಂದು ಎಲ್ಲ ಗುಂಗಲಿಂದ ನಾನು ಹೊರಗಡೆ ತರ್ತಿರೋದು ಭಗವದ್ಗೀತೆ. ಆ ಒಂದು ಕೃಷ್ಣನ ಸ್ಮರಣೆ ಮಾಡಿ, ನಾನು ಒಂದು ರಾಘವೇಂದ್ರ ಸ್ವಾಮಿನ ಮೊದಲನೇ ಬಾರಿಗೆ ನೆನೆಸ್ಕೊಂಡು ಕೃಷ್ಣನ ಸ್ಮರಣೆ ಮಾಡಿ, ನನಗೆ ಅದೊಂದಾದಮೇಲೆ ನಾನು ನಿದ್ದೆ ಮಾಡ್ತೇನೆ. ಬೇಗ ಮಲಗಿಬಿಡ್ತೀನಿ. 8:30 9 ಗಂಟೆಗೆಲ್ಲ ಮಲಗ್ತಾ ಇದ್ದೀನಿ ಈಗ. ಆಮೇಲೆ ಬೆಳಗ್ಗೆನೂ ಅಷ್ಟೇ 7:30ಗೆ ಇಲ್ಲ 6 ಗಂಟೆಗೆ ಎದ್ಬಿಡ್ತೀನಿ. ಮೊದಲು ಎಲ್ಲ ಯಾವಾಗಲೂ 5:30 4 ಗಂಟೆಗೆ ಎದ್ದೇಳ್ತಿದ್ದೆ, ನಿದ್ದೆ ಬರ್ತಿದ್ದಿಲ್ಲ. ಈಗ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೀನಿ, ಚೆನ್ನಾಗಿ ನೀರು ಕುಡಿತಾ ಇದ್ದೀನಿ. ಸೊ ನನಗೀಗ ಏನು ಅಂತಂದರೆ ಮುಖಕ್ಕೆ ನಾನು ಯಾವ ಥರ ಒಂದು ಯೂಸ್ ಮಾಡ್ತೀನಿ, ಮುಖಕ್ಕೆ ಒಂದು ಕ್ರೀಮ್ ಸಮೇತ ನಾನು ಯೂಸ್ ಮಾಡಲ್ಲ. ನಾನು ಇರೋದು ಗೋಧಿ ಬಣ್ಣನೇ. ಸೊ ನನಗೆ ಏನಂತಂದರೆ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ, ಅದು ಬಿಟ್ಟರೆ ಲಿಪ್ಸ್ಟಿಕ್ ಅದೊಂದು ನನ್ನ ಮುಖಕ್ಕೆ ಹೈಲೈಟಾಗಿ ಕಾಣೋದು ಅಂದ್ಬಿಟ್ಟು ಅದೊಂದು ಯೂಸ್ ಮಾಡ್ತೀನಿ ಅಷ್ಟೇ. ಯಾವಾಗಾದ್ರೂ ಏನಾದ್ರು ಫಂಕ್ಷನ್ ಇದ್ದರೆ ಒಂದು ಕಾಡಿಗೆ ಒಂದು ಇಲ್ಲ ಕಾಜಲ್ ಯಾವುದಾದ್ರೂ ಯೂಸ್ ಮಾಡ್ತೀನಿ. ಈಗ ನಾನು ಒಂದು ಲೋಟದಲ್ಲಿ ನೋಡಿ, ಒಂದು ಲೋಟದಲ್ಲಿ ಹಾಲು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು 5-6 ಡ್ರಾಪ್ ಆಗೋಷ್ಟು ತೊಗೊಂಡಿದ್ದೀನಿ. ಇದನ್ನು ನಾನು ಫುಲ್ಲು ಫೇಸ್ಗೆ ಏನು ಮಾಡ್ತೀನಿ, ಮಸಾಜ್ ಮಾಡ್ತಾ ಬರ್ತೀನಿ. ಹಾಲಲ್ಲಿ ಮಸಾಜ್ ಮಾಡ್ಕೊತೀನಿ. ಫುಲ್ ಫೇಸ್ ಎಲ್ಲ ಒಂದು ಜಾಗ ಬಿಡದೆ, ಕುತ್ತಿಗೆ ಭಾಗನೂ ಅಷ್ಟೇ. ನನಗೆ ಫುಲ್ಲು ಕೆಮ್ಮಾಗ್ಬಿಟ್ಟಿದೆ. ಕುತ್ತಿಗೆ ಭಾಗನೂ ಅಷ್ಟೇ ತುಂಬ ಮಸಾಜ್ ಮಾಡ್ತಾ ಬರ್ತೀನಿ. ನಾನು ನಿಮಗೆ ಒಂದು ನಾನು ವಿಡಿಯೋದಲ್ಲೆಲ್ಲ ಹಾಕಿದ್ದೆ, ತುಟಿ ಕಪ್ಪಾಗಿದ್ರೆ ಕೆಂಪಾಗೋದಕ್ಕೆ ಒಂದು ಇದು ನೋಡಿ ಅಂತ. ನೋಡಿ, ನನ್ನ ತುಟಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ. ಜಾಸ್ತಿ ಇನ್ನೂ ಕಪ್ಪಾಗಿತ್ತು, ನೋಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಕಪ್ಪಾಗಿತ್ತು ನಂದು. ಅದೇ ನನಗೆ ಲಿಕ್ವಿಡ್ ಐಟಮ್ಸ್ ಎಲ್ಲ ಯೂಸ್ ಮಾಡಿ ಯೂಸ್ ಮಾಡಿ ಕಪ್ಪಾಗ್ಬಿಟ್ಟಿದೆ. ಇವಾಗ ನಾನು ಯೂಸ್ ಮಾಡಲ್ಲ. ಎಲ್ಲಾದರೂ ಫಂಕ್ಷನ್ಸ್ ಏನಾದರೂ ಇದೆ, ಹೊರಗಡೆ ಹೋಗ್ಬೇಕಂದ್ರೆ ಮಾತ್ರ ಯೂಸ್ ಮಾಡ್ತೀನಿ. ಯಾವಾಗೂ ಲಿಪ್ ಕೇರ್ ಯೂಸ್ ಮಾಡಿರ್ತೇನೆ ನಾನು. ಅದಕ್ಕೆ ಈಗ ಒಂದು ಆಲ್ ಫುಲ್ ಮಸಾಜ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಆಯಿತು. ನಾನು ಇವಾಗಲೇ ಪ್ಯಾಕ್ ಮಾಡಿ ಒಂದು 10 ನಿಮಿಷ ಆಗಿದೆ. ಏನಕ್ಕೆ ಪ್ಯಾಕಪ್ ಮಾಡಿದ್ದೀನಿ ಅಂತಂದರೆ, ಸೊ ನನ್ನ ಒಂದು ಸ್ಕಿನ್ನಲ್ಲಿ ಏನಾದರೂ ಗಲೀಜಿದ್ರೆ ಮತ್ತು ಏನಾದರೂ ಸಣ್ಣ ಸಣ್ಣ ಏನಾದರೂ ಒಂದು ಸ್ವಲ್ಪ ಅಂದರೆ ನನ್ನ ಸ್ಕಿನ್ನಲ್ಲಿ ತೂತು ಥರ ಏನೂ ಇಲ್ಲ ಫೇಸಲ್ಲಿ. ಸೊ ಹಂಗಿರೋರ್ಗೆ ಇದು ಹಾಲು ಯೂಸ್ ಮಾಡಿ ಮಾಡಿದ್ರೆ ಅದು ಏನಾಗುತ್ತೆ, ಫಸ್ಟ್ ಪ್ಯಾಕ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಆಗುತ್ತೆ. ಆಗ ತುಂಬ ಚೆನ್ನಾಗಿರುತ್ತೆ ಫೇಸು. ಆಮೇಲೆ ನಿಮಗೆ ಏನಾದರೂ ಬೈ ಚಾನ್ಸ್ ಏನಾದರೂ ನಿಮಗೆ ಹಾಲು ಯೂಸ್ ಮಾಡೋಕ್ಕಾಗಿಲ್ಲ ಅಂತಂದರೆ, ಹಾಲು ಯೂಸ್ ಮಾಡೋಕ್ಕಾಗಲಿಲ್ಲ, ನನಗೆ ಹಾಲು ನೋಡಿದ್ರೆ ವಾಮಿಟ್ ಬರುತ್ತೆ, ಆಗಲ್ಲ, ಅದನ್ನು ಯೂಸ್ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ ಅಂತ ಏನಾದರೂ ಇದ್ದರೆ ನೀವೇನು ಮಾಡಿ, ಮೊಸರು ಯೂಸ್ ಮಾಡಿ. ಅದು ಆಗಿಲ್ಲ ಅಂತಂದರೆ ರೋಸ್ಮರಿ, ಸಾರಿ, ರೋಸ್ ವಾಟರ್ ಯೂಸ್ ಮಾಡಿ. ನನಗೆ ರೋಸ್ಮರಿ ಯೂಸ್ ಮಾಡಿ ಯೂಸ್ ಮಾಡಿ ತಲೆಗೆ ರೋಸ್ಮರಿನೇ ಬರುತ್ತೆ. ರೋಸ್ ವಾಟರ್ ಅಲ್ಲಿ ಫುಲ್ ಫೇಸ್ ಎಲ್ಲ ಒಂದು ಕಾಟನ್ ಹತ್ತಿಯಲ್ಲಿ, ಕಾಟನ್ ಹತ್ತಿ ಆಗಿರ್ಬೋದು, ಕಾಟನ್ ಬಟ್ಟೆ ಆಗಿರ್ಬೋದು, ಯೂಸ್ ಮಾಡಿ ಫುಲ್ ಫೇಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಫಸ್ಟ್ ಕ್ಲೀನ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು 10 ನಿಮಿಷ ಬಿಟ್ಟು ಫೇಸ್ ಮಾಸ್ಕ್ ಅನ್ನು ಮುಖ ವಾಶ್ ಮಾಡಿಕೊಂಡು ಫೇಸ್ ಮಾಸ್ಕ್ ಅನ್ನ ಯೂಸ್ ಮಾಡಿ, ಓಕೆನಾ? ಈಗ ನಾನು ಮುಖ ಕ್ಲೀನ್ ಮಾಡಿ ಮತ್ತೆ ಫೇಸ್ ಮಾಸ್ಕ್ಗೆ ರೆಡಿ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಆಗ ಇವಾಗ ಡಿಫ್ರೆಂಟ್ ನೋಡ್ಬೋದು ನೀವು. ನೋಡಿ ಹೆಂಗಿದೆ ಅಲ್ವಾ? ತುಂಬ ಜನ ಕೇಳ್ತಾರೆ ನನಗೆ, ನಾನೇನಾದರೂ ಪಾರ್ಲರ್ಗೆ ಏನಾದರೂ ಹೋದ್ನು ಅಂತಂದರೆ, ಒಬ್ರು ರೆಗ್ಯುಲರಾಗಿ ಹೋಗ್ತೀನಿ ಅವ್ರು. ನಾನು ಪಾರ್ಲರ್ ನಾನು ಏನು ಮಾಡಿಸಲ್ಲ ಆ ಥರದ್ದೆಲ್ಲ. ಟ್ಯಾನ್ ಏನಾದರೂ ಎಲ್ಲಾದರೂ ಮಂತ್ರಾಲಯಕ್ಕೆ ಏನಾದರೂ ಹೋಗಿ ಬಂದರೆ ಟ್ಯಾನ್ ಮಾತ್ರ ರಿಮೂವ್ ಮಾಡಿಸ್ಕೊತೀನಿ ಅಷ್ಟೇ ನಾನು. ಅದು ಬಿಟ್ಟರೆ ಏನೂ ಮಾಡಲ್ಲ. ನನಗೆ ಏನಂತಂದರೆ ಫೇಸ್ ಹಾಳಾಗ್ಬಿಡುತ್ತೆ ಅಂತ ಸ್ವಲ್ಪ ಇದು. ಆಮೇಲೆ ಏನಾದರೂ ಐಬ್ರೋ ಮಾಡಿಸ್ಬೇಕಂತಂದರೆ, ಆಮೇಲೆ ನನಗೆ ಏನಾದರೂ ಅಪ್ಪರ್ ಲಿಪ್ ಏನಾದರೂ ತೆಗಿಸ್ಬೇಕಂದ್ರೆ ಇಷ್ಟಕ್ಕೆ ಮಾತ್ರ ಪಾರ್ಲರ್ ನನಗೆ ಅಷ್ಟೇ. ಮತ್ತು ಏನಾದರೂ ವ್ಯಾಕ್ಸ್ ಮಾಡಿಸ್ಬೇಕಂದ್ರೆ, ಅಂಡರ್ ಆರ್ಮ್ ಏನಾದರೂ ಮಾಡಿಸ್ಕೋಬೇಕಂತಂದರೆ ಅದಕ್ಕೆ ಮಾತ್ರ ಪಾರ್ಲರ್ಗೆ ಹೋಗ್ತೀನಿ ನಾನು. ಆಮೇಲೆ ಇನ್ನೊಂದೇನು ಅಂತ, ನನಗೇನು ಅಂಥದ್ದು ನನಗೆ ಅಂಡರ್ ಆರ್ಮಲ್ಲೆಲ್ಲ ಆ ಥರದ್ದೇನು ನನಗೆ ಏರು ಅಂಥದ್ದೆಲ್ಲ ಏನು ಇರೋದಿಲ್ಲ. ಯಾಕಂತಂದ್ರೆ ನಾನು ಸುಮಾರು ಒಂದು ನಾನು ಫಸ್ಟ್ PUCಯಿಂದನೂ ನನ್ನ ಅಂಡರ್ ಆರ್ಮ್ ಎಲ್ಲ ತೆಗಿಸ್ತೀನಿ ನಾನು. ಆಮೇಲೆ ಅದೆಲ್ಲ ಕ್ಲೀನಾಗಿ ಇಟ್ಟಿದ್ದೀನಿ. ನನಗೆ ಬೇಕಾದರೆ ಕ್ರೀಮ್ಸ್ ಎಲ್ಲ ಯೂಸ್ ಮಾಡ್ಕೋತೀನಿ. ಮತ್ತು ಇನ್ನೊಂದೇನು ಅಂತಂದರೆ, ನನಗೆ ಒಂದು ಬೀಟ್ರೋಟ್ ಆರ್ಟ್ಸ್ ಗುಡ್ನೆಸ್ ಅವರಿದ್ರಿಂದ ಬೀಟ್ರೂಟ್ ಪೌಡ್ರನ್ನ ತರಿಸ್ಕೊಂಡಿದ್ದೆ ನಾನು. ಆಮೇಲೆ ಅದರಲ್ಲಿ ತುಂಬ ಒಂದು ಶಮನಕಾರಿ ಗುಣಗಳಿದೆ. ಮತ್ತು ಇನ್ನೊಂದೇನು ಅಂತಂದರೆ, ಒಂದು ಆ್ಯಂಟಿ ಆಕ್ಸಿಡೆಂಟ್ ಗುಣ ಹೊಂದಿದೆ ಅದು. ಮತ್ತು ನಮ್ಮ ಒಂದು ಸಣ್ಣ ಸಣ್ಣ ರಂಧ್ರಗಳೇನಿದೆಯೋ, ಒಂದು ಡಾರ್ಕ್ ಸ್ಪಾಟ್ ಆಗಿರ್ಬೋದು, ಅದನ್ನೆಲ್ಲ ಕಮ್ಮಿ ಮಾಡ್ತಾ ಬರುತ್ತೆ ಬೀಟ್ರೂಟ್ ಪೌಡರ್ ಯೂಸ್ ಮಾಡೋದ್ರಿಂದ. ಸೊ ಮೊದಲನೇ ಬಾರಿಗೆ ಇದನ್ನ ನೀರಲ್ಲಿ ಆಗಿರ್ಬೋದು, ಇಲ್ಲ ಅಂತಂದರೆ ರೋಸ್ ವಾಟ್ರಲ್ಲಿ ಆಗಿರ್ಬೋದು, ಮತ್ತು ಒಂದು ಹಾಲಲ್ಲಾಗಿರ್ಬೋದು, ಮೊಸರಲ್ಲಾಗಿರ್ಬೋದು, ನೀವು ಯಾವುದ್ರಲ್ಲಿ ಬೇಕಾದರೂ ಇದನ್ನ ಕಲಿಸ್ಕೋಬೋದು. ನಾನು ನೀರಲ್ಲಿ ಕಲಿಸ್ಕೊಂಡಿದ್ದೀನಿ, ಯಾಕಂತಂದ್ರೆ ನಾನು ಫಸ್ಟು ಹಾಲು ಯೂಸ್ ಮಾಡಿದ್ದೀನಲ್ವಾ ನನ್ನೊಂದು ಸ್ಕಿನ್ನಿಗೆ. ಹಂಗಾಗಿ ನಾನು ಮತ್ತೆ ನಾನು ಇದರಲ್ಲಿ ಇದು ಮಾಡೋಕ್ಕೆ ಹೋಗಲ್ಲ, ಒಂದು ನೀರಲ್ಲಿ ಕಲಿಸ್ಕೊಂಡಿದ್ದೀನಿ. ಆಮೇಲೆ ಈ ಕಡೆ ತೆಗೆದಿಟ್ಕೊ. ಓಕೆ, ಇದರಲ್ಲಿ ನೈಸರ್ಗಿಕ ಗುಣಗಳು ಹೊಂದಿದೆ ಇದು ಬೀಟ್ರೂಟ್ ಅನ್ನೋ ಇದು. ಇದು ನಮ್ಮ ತ್ವಚೆಗಾಗಿರ್ಬೋದು, ನಮ್ಮ ಕೂದಲಿಗಾಗಿರ್ಬೋದು ತುಂಬ ಯೂಸ್ ಆಗುತ್ತೆ ಇದು. ಕೂದಲಿಗೆ ಯೂಸ್ ಮಾಡೋರು ಕೂದಲಿಗೆ ಯೂಸ್ ಮಾಡ್ಬೋದು, ಫೇಸ್ಗೆ ಯೂಸ್ ಮಾಡೋರು ಫೇಸ್ಗೆ ಯೂಸ್ ಮಾಡ್ಬೋದು. ನಾನು ಫೇಸ್ಗೆ ಕೂದಲಿಗೆ ಏನಾದರೂ ಮಿಕ್ಕರೆ ಕೂದಲಿಗೆ ಮಾತ್ರ ಬುಡದಲ್ಲಿ ಮಾತ್ರ ಇದು ಮಾಡ್ತೀನಿ ನಾನು. ಓಕೆ, ನೋಡಿ ಈ ಥರ ಬಂದಿರಬೇಕು. ಫೇಸ್ ಮಾಸ್ಕ್ ಮಾಡೋರು ಹೆಂಗೆಂಗೋ ಅದಕ್ಕೆ ನೀರು ನೀರಾಗೆಲ್ಲ ಇದು ಮಾಡಿರ್ತಾರೆ. ನಾನು ಫೇಸ್ ಮಾಸ್ಕ್ ಎಲ್ಲ ಫುಲ್ ಕುತ್ತಿಗೆ ಭಾಗ ಇಲ್ಲಿಂದ ತನಕ ಇದು ಮಾಡಿಕೊಂಡು ನಾನು ನಿಮಗೆ ವಿಡಿಯೋ ಆನ್ ಮತ್ತೆ ಆನ್ ಮಾಡ್ತೀನಿ. ಫುಲ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತೆ ಮಾಡ್ತೀನಿ. ಓಕೆ, ನೋಡಿ ಈ ಥರ ಪ್ಯಾಕ್ ಮಾಡ್ಕೊಂಡಿದ್ದೀನಿ ನಾನು. ಸೊ ನನಗೆ ಫುಲ್ ಬಾಡಿ ಎಲ್ಲ ಮಾಡ್ಕೋತೀನಿ ನಾನು. ಸ್ನಾನ ಮಾಡೋಕ್ಕೆ ಮುಂಚೆ ಬಾಡಿ ಎಲ್ಲ ಫುಲ್ಲು ಇದು ಮಾಡ್ಕೊಂಡೆ ಸ್ನಾನ ಮಾಡೋದು ನಾನು. ಹೆಂಗಿದೆ, ಭೂತ ಥರ ಇದ್ದೀನಲ್ವಾ? ಆಮೇಲೆ ಇದು ಏನು ಅಂತಂದರೆ, ಇದು ತುಂಬ ತ್ವಚೆ ಚೆನ್ನಾಗಿ ಕಾಣೋದಕ್ಕೆ ಬೀಟ್ರೋಟ್ ಯೂಸ್ ಆಗುತ್ತೆ. ಮತ್ತು ವಯಸ್ಸಾಗಿರೋರಿಗೆ ಇದನ್ನು ಯೂಸ್ ಮಾಡಿದ್ರೆ ವಯಸ್ಸು ಕಮ್ಮಿ ಆಗಿರೋ ಥರ ಕಾಣುತ್ತೆ. ಮತ್ತು ತಲೆ ಕೂದಲಿಗೆ ಯೂಸ್ ಮಾಡೋದ್ರಿಂದ ತುಂಬ ಇದಿದೆ. ಏನು ಅಂತಂದರೆ, ಹೊಟ್ಟೆ ಏನಿದೆಯಾ ಅದು ಇದಾಗೋದು, ಕೂದಲು ಬೆಳೆಯೋದಕ್ಕೂ ಸಹಾಯ ಆಗುತ್ತೆ. ಆಮೇಲೆ ನೋಡಿ, ನಾವು ಯಾವತ್ತೂ ಅಷ್ಟೇ ಕೂದಲಿಗೆ ಏನಾದರೂ ಪ್ಯಾಕ್ ಮಾಡ್ತೀವಿ ಅಂತಂದರೆ ಇದಿದೆಯಲ್ಲ, ಈ ತಗೊಂಡು ಈ ಕೈಯಲ್ಲಿ ಈ ಥರ ಬೆರಳಲ್ಲಿ ಇದು ಮಾಡ್ಕೋಬೇಕು. ಆವಾಗ ಕೂದಲಿಗೆ ಚೆನ್ನಾಗಿದಾಗುತ್ತೆ. ಆಮೇಲೆ ನಮ್ಮ ಸ್ಕಿನ್ನಲ್ಲಿ ಸೂಕ್ಷ್ಮ ಗೆರೆಗಳಿರುತ್ತೆ, ಸೊಕ್ಕು, ಸೂಕ್ಷ್ಮ ಗೆರೆಗಳು, ಅದೆಲ್ಲ ಕಮ್ಮಿ ಮಾಡ್ತಾ ಬರುತ್ತೆ ಬೀಟ್ರೂಟ್ ಪೌಡರು. ಬೀಟ್ರೂಟು ಜ್ಯೂಸ್ ಕುಡಿಯೋದ್ರಿಂದನೂ ಅಷ್ಟೇ, ಬೀಟ್ರೂಟಲ್ಲಿ ಮನೇಲೇ ತಯಾರು ಮಾಡಿಕೊಂಡು ಅದನ್ನು ಒಣಗಿಸ್ಕೊಂಡು ಪೌಡ್ರು ಮಾಡ್ಕೊಳ್ಳೋರು ಇದ್ದಾರೆ. ನಾನು ಆಲ್ಪ್ಸ್ ಗುಡ್ನೆಸ್ ಅವ್ರ ಇದರಲ್ಲಿ ತರಿಸ್ಕೊಂಡಿದ್ದು. ಆಮೇಲೆ ಈ ಒಂದು ಏನು ಅಂತಂದರೆ ಸೊಕ್ಕಿರುತ್ತಲ್ವ, ಸೂಕ್ಷ್ಮ ಗೆರೆಗಳಿರುತ್ತಲ್ಲ, ಇದನ್ನು ನಾನು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಕಮ್ಮಿ ಬೀಳ್ತಾ ಬರ್ತಾ ಇರುತ್ತೆ. ಸೊ ನನ್ನ ಒಂದು ಸೌಂದರ್ಯದ ಗುಟ್ಟು ಇದೆ. ಮತ್ತು ನಾನು ಯಾವುದೇ ಕ್ರೀಮ್ ಯೂಸ್ ಮಾಡಲ್ಲ, ಸನ್ಸ್ಕ್ರೀನು ಹಾಕ್ತೀನಿ ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತ. ಆಮೇಲೆ ಬಾಡಿಗೆ ಯಾವ ಸೋಪ್ ಯೂಸ್ ಮಾಡ್ತೀನಿ ಅಂತಲೂ ಇದು ಮಾಡ್ತೀನಿ. ಆಮೇಲೆ ತುಂಬ ಜನ ನಾನು ಏನು ಪಾರ್ಲರ್ಗೆ ಏನಾದರೂ ಹೋದರೆ, ಮೇಡಮ್ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿದೆ, ನೀವೇನು ಮಾಡಿಸ್ಬೇಡಿ, ನಾವೆಲ್ಲ ಆ ಥರ ಸ್ಕಿನ್ ಆಗೋದಕ್ಕೆ ಇದ್ದು ಇದ್ದು ಪಾರ್ಲರ್ಗೆ ಬರ್ತೀವಿ, ನೀವು ದಯವಿಟ್ಟು ಏನು ಮಾಡಿಸ್ಬೇಡಿ ಅಂತಲೇ ಹೇಳ್ತಾರೆ ನನಗೆ. ಆಮೇಲೆ ನಾನು ಬೇಕಾದ್ರೆ ಅಲ್ಲಿ ಹೋಗಿ ಯಾವಾಗಾದರೂ ನಾನು ಹೋದಾಗ ನಾನು ಯೂಟ್ಯೂಬ್ ಏನಾದರೂ ಮಾಡಬೇಕಂತಂದರೆ ಅವ್ರ ಹತ್ರ ಮಾತಾಡಿಸ್ತೀನಿ ನಾನು. ಅವ್ರು ನನ್ನ ಸ್ಕಿನ್ ಬಗ್ಗೆ ಹೇಳ್ತಾರೆ, ತುಂಬ ಚೆನ್ನಾಗಿದೆ ಸ್ಕಿನ್, ನಿಮ್ಮ ಸ್ಕಿನ್ನಲ್ಲಿ ನನಗೆ ಏನೊಂದು ಟ್ಯಾನ್ ತೆಗಿಯೋದಕ್ಕೂ ನನಗೆ ಇಷ್ಟ ಆಗಲ್ಲ, ಅಷ್ಟು ಚೆನ್ನಾಗಿದೆ ನಿಮ್ಮ ಸ್ಕಿನ್ನು ಅಂತ ಹೇಳ್ತಾರೆ ಅವರು. ಅದು ನನಗೆ ಏನಂತಂದರೆ ನನಗೆ ಫುಲ್ ಡಿಪ್ರೆಷನ್ಗೆ ಹೋಗ್ಬಿಟ್ಟು ನಾನು ಒಂದು 2 ಇಯರಿಂದ ನನಗೆ ಏನಾಗಿದೆ ನನಗೆ ಅರ್ಥನೇ ಆಗಲಿಲ್ಲ. ಸೊ ಹಂಗಾಗ್ಬಿಟ್ಟಿತ್ತು ಫೇಸ್ ನನಗೆ. ಏನೋ ಒಂಥರ ಚೆನ್ನಾಗಿ ಕಾಣದೇ ಇರೋ ಥರ, ಮತ್ತೇನೋ ಡಿಪ್ರೆಷನಲ್ಲಿರೋ ಥರ, ಏನೋ ಯೋಚನೆ ಥರ, ಈ ಥರ ಎಲ್ಲ ಆಗ್ತಿತ್ತು ನನಗೆ. ಹೆಚ್ಚಾಗಿ ನೀರು ಸೇವನೆ ಮಾಡೋದಕ್ಕೆ, ವಾಕಿಂಗ್ ಮಾಡೋದಕ್ಕೆ ಎಲ್ಲ ಸ್ಟಾರ್ಟ್ ಮಾಡಿದೆ. ಒಂದೊಂದು ಬುಕ್ಸ್ ಓದ್ತಾ ಇದ್ರೂ ನನಗೆ, ನಾನು ರವಿ ಬೆಳಗೆರೆ ಅವ್ರ ಬುಕ್ಸ್ ತುಂಬ ಚೆನ್ನಾಗಿ ಓದ್ತೀನಿ. ಸೊ ಅದರಲ್ಲಿ ಒಂದು ಬುಕ್ಕು ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಸೊ ನನಗೇನಂತಂದರೆ ಹೇಳಿ ಹೋಗೋ ಕಾರಣ ಅನ್ನೋ ಒಂದು ಬುಕ್ಕನ್ನು ತುಂಬ ಚೆನ್ನಾಗಿ ಓದ್ತಿದ್ದೀನಿ ನಾನು. ಅದರಲ್ಲಿ ಒಂದೇ ಒಂದು ವಾಕ್ಯನ, ಒಂದೇ ಒಂದು ಸ್ವಲ್ಪ ಓದ್ಬೇಕನ್ನೋ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ ನನಗೆ. ಸೊ ಬಟ್ ನಾನು ನನ್ನ ಲೈಫಲ್ಲಿ ತುಂಬ ಸ್ಟ್ರಾಂಗ್ ಗರ್ಲು. ನಾನು ನನ್ನ ವಿಚಾರಕ್ಕೆ ಯಾರೇ ಬಂದರೂ ನಾನು ಬಿಡೋದಿಲ್ಲ. ನನ್ನ ವಿಚಾರಕ್ಕೆ ನಾನು ಯಾರ ವಿಚಾರಕ್ಕೂ ಹೋಗಲ್ಲ. ನನ್ನ ವಿಚಾರಕ್ಕೆ ಬಂತಂದ್ರೆ ನಾನು ಬಿಡೋದಿಲ್ಲ. ಅಷ್ಟು ಒಂದು ನನ್ನನ್ನು ನಾನು ಬಿಲ್ಡ್ ಮಾಡ್ಕೋತಾ ಇದ್ದೀನಿ ನಾನು. ನನಗೆ ಯಾವ ಒಂದು ಫ್ರೆಂಡ್ಶಿಪ್ಪು ಅಷ್ಟೇ, ನಾನು ಅಷ್ಟೊಂದು ಬೆರೆಯೋದಿಲ್ಲ. ಫೋನ್ ಕಾಲ್ಸು ಅಷ್ಟೊಂದು ಯಾರು ಕಾಲ್ ಮಾಡಿದ್ರು ಪಿಕ್ ಮಾಡಲ್ಲ. ತುಂಬ ಜನ ಫ್ರೆಂಡ್ಸ್ ಹೇಳ್ತಾರೆ, ಏನು ನೀವು ಫೋನೇ ಪಿಕ್ ಮಾಡಲ್ಲ, ಹಂಗೆ ಹಿಂಗೆ ಅಂತ. ಸೊ ನನಗೆ ಈಗೀಗ ಯಾರ ಜೊತೆನೂ ಬೆರಿಬೇಕು ಅನ್ಸಲ್ಲ, ಯಾಕಂದರೆ ತುಂಬ ನೋವು ತಿಂದಿರೋರು ಒಂಟಿಯಾಗಿ ಉಳಿಯೋದಕ್ಕೆ ಇಷ್ಟಪಡ್ತಾರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.